ಸೊ ಈಗೆಲ್ಲ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ, ಎಲ್ಲರೂ ಕೂಡ ಪ್ರಯತ್ನ ಮಾಡಲಿ. ಆದರೆ ಕೊನೆಯಲ್ಲಿ ನನಗೆ ಟಿಕೆಟ್ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಇವತ್ತು ಯಾರು ಇಂಥವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ ಅಂತ ಹೈಕಮಾಂಡು ನಿರ್ಧಾರನೇ ಮಾಡಿಲ್ಲ. ಬಾಗೇಪಲ್ಲಿಯಲ್ಲಿ ಒಂದು ಲೆಟ್ರು ಕೂಡ ನಾನು ಕೊಟ್ಟಿಲ್ಲ. MLA ವಿರುದ್ಧವಾಗಿ ನಾನು ಹೋಗಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಇವತ್ತು ರಕ್ಷಾರಾಮಯ್ಯವ್ರ ಬಗ್ಗೆನೂ ಒಲವಿದೆ, ವೀರಪ್ಪ ಮೊಯ್ಲಿ ಅವ್ರನ್ನೂ ಕೂಡ ಈ ಭಾಗಕ್ಕೆ ಕರ್ಕೊಂಡ್ಬಂದು MP ಮಾಡಿದ್ದೀರಿ ನೀವು. ಇಲ್ಲಿ ಶಿವಶಂಕರ್ ರೆಡ್ಡಿ ಅವರು ಶಾಸಕರಾಗಿದ್ದರು, ನಾನು ಆಗಿದ್ರಿ, ಎಲ್ಲರ ಮೇಲೂ ಒಲವಿದೆ.
ಸರ್, ಈಗ ತಮ್ಮ ಸ್ನೇಹಿತರು ಹೇಳ್ತಾರೆ ಲೋಕಸಭಾ ಚುನಾವಣೆ ಟಿಕೆಟ್ಗೆ ಮೂಲ ಹಣವಂತರಿಗೆ ಮಾತ್ರ ಕಾಂಗ್ರೆಸ್ ಬೆಲೆ ಕೊಡ್ತಿದೆ ಅಂತ ಶಿವಶಂಕರ್ ರೆಡ್ಡಿ ಹೇಳಿದ್ದಾರೆ. ಏನು ಹೇಳ್ತೀರಿ?
ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಕೇಳೋದು ಇಷ್ಟೇ, ನೀವು ಕಾಂಗ್ರೆಸ್ಸಲ್ಲಿ ಇವತ್ತು ನಿಜವಾದಂಥ ಕಾಂಗ್ರೆಸ್ಸಿಗೆ ದುಡಿದಂಥವ್ರಿಗೆ ಕಾಂಗ್ರೆಸ್ ಟಿಕೆಟನ್ನು ಕೊಡಿ ಅಂತ ನಾನು ಕೇಳ್ತಾ ಇದ್ದೇನೆ. ಹಣವಂತರು ಪಣವಂತರು ಅದ್ರ ಬಗ್ಗೆ ಹೈಕಮಾಂಡ್ ಬಗ್ಗೆ ನಿರ್ಧಾರ ತಗೊಂತದೆ. ಹೈಕಮಾಂಡ್ ಏನು ಹೇಳ್ತಾರೋ ಅದ್ರ ಬಗ್ಗೆ ನಾವು ಕೂಡ ಹೋಗ್ತೀವಿ.
ಈಗ ನಿಮ್ಮನ್ನು ಬಿಟ್ಟು ಬೇರೆಯವ್ರಿಗೆ ಕೊಟ್ಟರೆ ನಿಮ್ಮ ಅನಿಸಿಕೆ ಏನು?
ನಾನು ಅವತ್ತಿಂದ ಕೂಡ ಕಾಂಗ್ರೆಸ್ಸಿನ ಇವತ್ತವರೆಗೂ ಕೂಡ, ಅವತ್ತಿಂದ ಕೂಡ ನನಗೆ ಜ್ಞಾನೋದಯ ಆದಾಗ ಕಾಂಗ್ರೆಸ್ ಪಕ್ಷದಲ್ಲಿ ವಿದ್ಯಾರ್ಥಿ ನಾಯಕನಾಗಿ ಇವತ್ತವರೆಗೂ ಕೂಡ ಕಾಂಗ್ರೆಸ್ನ ನಾನು ಬಿಟ್ಟಿಲ್ಲ, ಕಾಂಗ್ರೆಸ್ ಜೊತೆಯಲ್ಲೇ ಇದ್ದೇನೆ. ಇವತ್ತು ರಾಹುಲ್ ಗಾಂಧಿಯವರ ಜೊತೆ, ರಾಜೀವ್ ಗಾಂಧಿಯವರ ಜೊತೆಯಲ್ಲಿ, ಸೋನಿಯಾ ಗಾಂಧಿಯವರ ಜೊತೆಯಲ್ಲಿ, ರಾಹುಲ್ ಗಾಂಧಿಯವರ ಜೊತೆಯಲ್ಲಿ, ಮತ್ತು ಅದರಲ್ಲಿ PV Narasimha Rao ಅವರ ಜೊತೆಯಲ್ಲಿ, ಸೀತಾರಾಮ್ ಕೇಸರಿ ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ದೇವೆ ನಾವು. ಇವತ್ತು ಕಾಂಗ್ರೆಸ್ ಪಕ್ಷನೇ ನಮಗೆ ಇವತ್ತು ನಮಗೆಲ್ಲ ಮುಖ್ಯ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಬಿಡುವಂಥದ್ದಾಗಲಿ ಅಥವಾ ಇದೆಲ್ಲ ಕಾಂಗ್ರೆಸ್ ಪಕ್ಷ ಕಟ್ಟೋದಕ್ಕೆ ನಾನು ಕೂಡ ಪ್ರಯತ್ನ ಮಾಡ್ತೀನಿ. ಆದರೆ ನಿಜವಾದ ಕೆಲಸ ಮಾಡಿದಂಥ ಕಾಂಗ್ರೆಸ್ ಈ ಒಂದು ಏಳಿಗೆಗಾಗಿ ದುಡಿತಾರಂಥ ಈ ಕ್ಷೇತ್ರದಲ್ಲಿ ಅವರಿಗೆ ಕೊಡಿ ಕಾಂಗ್ರೆಸ್ ಟಿಕೆಟ್ ಅಂತ ನನ್ನ ಪ್ರಯತ್ನ ಕೂಡ.
ಸರ್, ರಾಜ್ಯ ಸರ್ಕಾರದಲ್ಲಿ ಮಾಜಿ ಶಾಸಕರುಗಳಿಗೆ ಗೌರವ ಸಮಾಧಾನ
ಸರ್, ನೀವೆಲ್ಲ ಕೇಳ್ತಾ ಇರೋದ್ರಿಂದ
ಸುರೇಶಣ್ಣ ಹಿಂದೆ ಬಾ.
ಸಿಗ್ತಿದೆಯಾ? ಕೆಲಸ ಕಾರ್ಯಗಳು ಆಗ್ತಿದೆಯಾ?
ಈಗ ನಾನು 13ರಲ್ಲಿ ಸೋತ ನಂತರ ನಾನು ಯಾವುದೇ ಕಾರಣಕ್ಕೂ ಕೂಡ ಬಾಗೇಪಲ್ಲಿಯಲ್ಲಿ ಒಂದು ಲೆಟ್ರು ಕೂಡ ನಾನು ಕೊಟ್ಟಿಲ್ಲ. ನಾನು ಯಾರಿಗೂ ಕೂಡ ಅಲ್ಲಿ MLA ವಿರುದ್ಧವಾಗಿ ನಾನು ಹೋಗಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ಏನಾದರೂ ಆಸ್ಪತ್ರೆಗಳಿರ್ಬೋದು ಅಥವಾ ಯಾವುದಾದ್ರು ಸಣ್ಣ ಪುಟ್ಟ ಕೆಲಸಗಳಿರ್ಬೋದು ನಾನು ಮಾಡಿಸ್ಕೊಡ್ತಾ ಇದ್ದೇನೆ. ಅದರಿಂದ ನಮಗೆಲ್ಲೂ ಕೂಡ ಯಾರು ನಾಯಕರುಗಳು ಇಲ್ಲ ಅಂತ ಹೇಳಲ್ಲ, ಆದರೆ ನಾನು ಕೆಲಸ ಮಾಡಿಸ್ಕೊಂಡು ಬರ್ತಾ ಇದ್ದೆ.
ಸರ್, MP ಟಿಕೆಟ್ ನೀವೆಲ್ಲ ಕೇಳ್ತಾ ಇರೋದ್ರಿಂದ ಮೊಯ್ಲಿಗೆ ಟಿಕೆಟ್ ಸಿಗಲ್ಲ ಅನ್ನೋದು ಕನ್ಫರ್ಮ್?
ಇವತ್ತವರೆಗೂ ಯಾರಿಗೆ ಟಿಕೆಟ್ ಕೊಡ್ತೀವಿ ಅಂತ ಯಾರೂ ಹೈಕಮಾಂಡ್ ಹೇಳಿಲ್ಲ. ಇವತ್ತು ಯಾರು ಇಂಥವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ ಅಂತ ಹೈಕಮಾಂಡು ನಿರ್ಧಾರನೇ ಮಾಡಿಲ್ಲ. ಆದರೆ ನೀವೆಲ್ಲರೂ ಯಾರ್ಯಾರು ಟಿಕೆಟ್ ಕೇಳ್ತೀರೋ ಕೇಳ್ಬೋದು ಅಂತ ಈಗ ಅದಕ್ಕೆ ಅಬ್ಸರ್ವರ್ಗಳನ್ನ ಹಾಕಿದ್ದಾರೆ. ಈಗ ಜಮೀರ್ ಅಹಮದ್ ಅವರು ಕೂಡ ಈಗ ಈ ಲೋಕಸಭಾ ಕ್ಷೇತ್ರಕ್ಕೆ ಹಾಕಿದ್ದಾರೆ, ಅವ್ರಿಗೂ ಕೂಡ ಗಮನಕ್ಕೆ ನಾನು ತಂದಿದ್ದೀನಿ. ಸೊ ಈಗೆಲ್ಲ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ, ಎಲ್ಲರೂ ಕೂಡ ಪ್ರಯತ್ನ ಮಾಡಲಿ. ಆದರೆ ಕೊನೆಯಲ್ಲಿ ನನಗೆ ಟಿಕೆಟ್ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕಂದರೆ 40 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ದೀನಿ. ನಾನು ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿಯಾಗಿರೋದ್ರಿಂದ ನನಗೂ ಕೂಡ ಬಡತನದಲ್ಲಿರುವಂಥ ಜನರು ಅನೇಕರಿದ್ದಾರೆ. ಇಲ್ಲಿ 90% ಬಡತನ ಇರತಕ್ಕಂಥ ಜನ. ಆ ಬಡವರ ಏಳಿಗೆಗಾಗಿ ಮತ್ತು ಡೆವಲಪ್ಮೆಂಟ್ಸ್ಗಾಗಿ ನನಗೆ ಅವಕಾಶ ಕೊಡಿ ಅಂತ ಕೇಳಿದೆ.
Sir, ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದರಾಮಯ್ಯ ಮತ್ತು ವೀರಪ್ಪ ಮೊಯ್ಲಿ ಬಗ್ಗೆ ಒಲವು ಇದೆ ಅಂತ ಗೊತ್ತು, ಏನು ಸರ್?
OBC claim ಮಾಡ್ತಾ ಇರೋದು ನೀವು, ನೀವೇನು OBC claim
ಇವತ್ತು ರಕ್ಷಾರಾಮಯ್ಯವ್ರ ಬಗ್ಗೆನೂ ಒಲವಿದೆ. ಯಾಕಂದರೆ ಒಲವಿದ್ದಿದ್ದಕ್ಕೆ ಸೀತಾರಾಮ್ ಅವ್ರನ್ನ ಕೂಡ MLC ಮಾಡಿದ್ದಾರೆ. ವೀರಪ್ಪ ಮೊಯ್ಲಿ ಅವ್ರನ್ನೂ ಕೂಡ ಈ ಭಾಗಕ್ಕೆ ಕರ್ಕೊಂಬಂದು MP ಮಾಡಿದ್ದೀರಿ ನೀವು. ಈಗ ಅದೇ ರೀತಿಯಲ್ಲಿ ಶಿವಶಂಕರ್ ರೆಡ್ಡಿ ಅವರು ಶಾಸಕರಾಗಿದ್ದರು, ನಾನು ಆಗಿದ್ರಿ, ಎಲ್ಲರ ಮೇಲೂ ಒಲವಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಿವರೆಗೂ ಇರ್ತೀವೋ, ಕಾಂಗ್ರೆಸ್ ಪಕ್ಷವನ್ನು ದುಡಿತೀವೋ, ಅಲ್ಲಿವರೆಗೂ ಒಲವು ಇದ್ದೇ ಇರ್ತದೆ ಕಾಂಗ್ರೆಸ್ ನಾಯಕರು.
ಸರ್, OBC claim ಮಾಡ್ತಾ ಇದ್ದೀರಿ ನೀವು, ಅದು ರಕ್ಷಾರಾಮಯ್ಯನಿಗೆ ಸೆಟ್ ಹೊಡಿತಾ ಇರೋದು, ವೀರಪ್ಪ ಮೊಯ್ಲಿಗೆ ಸೆಟ್ ಹೊಡಿತಾ ಇರೋದು?
ಹಾಗೇನಿಲ್ಲ. ಈಗ ನಾನು OBCಯಲ್ಲೇ MLA ಆಗಿದ್ದೀನಿ. OBCಯಲ್ಲೇ ವೀರಪ್ಪ ಮೊಯ್ಲಿ ಅವರು MP ಆಗಿದ್ದರು. OBCಯಲ್ಲೇ ಸೀತಾರಾಮ್ ಅವರು MLC ಆಗಿದ್ದಾರೆ. ಯಾರು ಅದನ್ನು ಯಾರು ಚಡ್ಡೇನಿಲ್ಲ. ನಮ್ಮ ನಮ್ಮ ಅಧಿಕಾರ, ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೀವಿ ಅಷ್ಟೇ.